ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, gruhalashmi ಯೋಜನೆಯ 7ನೇ ಕಂತಿನ ಹಣದ ಜೊತೆಗೆ 3 ಭರ್ಜರಿ ಗುಡ್ ನ್ಯೂಸನ್ನು ಸರ್ಕಾರ ಕೊಟ್ಟಿದೆ. ಸೊ ಈಗ ನೀವು ಕೇಳ್ಬೋದು, ಸರ್ ಇನ್ನು 6ನೇ ಕಂತಿನ ಹಣನೇ ಬಂದಿಲ್ಲ, ನೀವು 7ನೇ ಕಂತಿನ ಹಣದ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ ಅಂತ. ಆದರೆ ಸರ್ಕಾರ ಈಗ 7ನೇ ಕಂತಿನಲ್ಲಿ ಗುಡ್ ನ್ಯೂಸನ್ನು ಕೊಟ್ಟಿರೋದು. ಈ ಒಂದು 3 ಗುಡ್ ನ್ಯೂಸನ್ನು ತಿಳ್ಕೊಬೇಕಂದ್ರೆ ನೀವು ಏನು ಮಾಡಬೇಕಂದ್ರೆ, ದಿನನಿತ್ಯ ಹೇಳುವ ಹಾಗೆ ವಿಡಿಯೋನ ಯಾರು ಮಧ್ಯ ಮಧ್ಯದಲ್ಲಿ ಓಡಿಸಿ ಓಡಿಸಿ ನೋಡಬೇಡಿ. ಯಾಕಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿದೆ ಸ್ನೇಹಿತರೆ. ಈ ಒಂದು ವಿಡಿಯೋ ಸಂಪೂರ್ಣವಾಗಿ ತಿಳಿಬೇಕಂದ್ರೆ ನೀವು ಯಾರು ಸ್ಕಿಪ್ ಮಾಡಿ ನೋಡಬೇಡಿ. ಮತ್ತು ಇಲ್ಲಿ 6ನೇ ಕಂತಿನ ಹಣ ಇನ್ನೂ ಯಾಕೆ ಬಂದಿಲ್ಲ ಅನ್ನೋದರ ಬಗ್ಗೆ ಕೂಡ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನೆಲ್ಗೆ ಹೊಸಬರಾಗಿ ನೋಡ್ತಾ ಇದ್ರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಈಗ ಮೊದಲನೇದಾಗಿ 6ನೇ ಕಂತಿನ ಹಣ ಯಾಕೆ ಇನ್ನೂ ನಿಮ್ಗಳಿಗೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ಫಸ್ಟ್ ತಿಳಿಸ್ಕೊಡ್ತೀನಿ. ಈಗಾಗಲೇ 6ನೇ ಕಂತಿನ ಹಣ ಅಂತೂ ಬಿಡುಗಡೆಯಾಗಿದೆ ಮತ್ತು ತುಂಬ ಜನಗಳಿಗೆ 6ನೇ ಕಂತಿನ ಹಣ ಕೂಡ ಬಂದಿದೆ. ಆದರೆ ನಿಮ್ಗಳಿಗೆ ಯಾಕೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ರಾಜ್ಯ ಸರ್ಕಾರ ಈ ಬಾರಿ ಫೆಬ್ರವರಿ ಫುಲ್ ತಿಂಗಳು ತಗೊಂಡಿದ್ದಾರೆ. ಅಂದರೆ ದಿನಕ್ಕೆ 2ರಿಂದ 3 ಲಕ್ಷ ಈ ಒಂದು 6ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಗಳಿಗೆ 6ನೇ ಕಂತಿನ ಹಣ ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಖಂಡಿತವಾಗಿ ಬರುತ್ತೆ. ಸೊ ಹಾಗಾಗಿ ಯಾರು ಭಯಪಡೋದು ಬೇಡ ಸ್ನೇಹಿತರೆ. ಈಗ ಮೊದಲನೇದಾಗಿ ಗುಡ್ ನ್ಯೂಸನ್ನು ನೋಡೋದಾದರೆ, janaspandana ಕಾರ್ಯಕ್ರಮದಲ್ಲಿ 1ರಿಂದ 5ನೇ ಕಂತಿನವರೆಗೂ ಯಾರಿಗೆ gruhalashmi ಯೋಜನೆ ಹಣ ಬಂದಿಲ್ವೋ ಸೊ ಅಂಥವರಿಗೆ ನಮ್ಮ ಸಿದ್ದರಾಮಯ್ಯ ಸರ್ ಅವರೇ ಹೋಗಿ ಖುದ್ದಾಗಿ ಈ ಒಂದು ಜನಗಳ ಕಷ್ಟವನ್ನು ಸುಧಾರಿಸಿದ್ರು. ಮತ್ತು ಈಗ ಎರಡನೇ ಗುಡ್ ನ್ಯೂಸ್ ಏನು ಅಂತ ನೋಡೋದಾದರೆ, ನಿಮಗೆ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಚೆಕ್ ಮಾಡಿದಾಗ ನೀವು GST ಕಟ್ಟುತ್ತಿರುವವರು ಅಂತ ತೋರಿಸ್ತಿತ್ತು. ಅಂದರೆ ನೀವು GST payers ಅಲ್ಲ ಅಂದರೂ ಕೂಡ ನಿಮ್ಮ ಒಂದು ಸ್ಟೇಟಸ್ ಚೆಕ್ ಮಾಡಿದಾಗ ಟ್ಯಾಕ್ಸ್ ಕಟ್ಟುತ್ತಿದ್ದೀರಾ ಅಂತ ಈ ಒಂದು ಸ್ಟೇಟಸಲ್ಲಿ ತೋರಿಸ್ತಿತ್ತು. ಸೊ ಹಾಗಾಗಿ ಈ ಒಂದು 5ನೇ ಕಂತಿನ ಹಣ ಬಂದಿರಲಿಲ್ಲ. ಸೊ ಅಂಥವರಿಗೆ ಈಗ ಸರ್ಕಾರ ಕೊಟ್ಟಿರುವ ಮಾಹಿತಿ ಏನು ಅಂತ ನೋಡೋದಾದರೆ, ನಿಮ್ಗಳಿಗೆ ಅಂದರೆ ಇನ್ನೂ 4ನೇ ಮತ್ತು 5ನೇ ಕಂತಿನ ಹಣ ಮತ್ತು ಆ ಪೆಂಡಿಂಗ್ ಇರುವ ಹಣ ಕೂಡ 7ನೇ ಕಂತಿನ ಹಣದ ಜೊತೆಗೆ ಬರುತ್ತೆ ಅಂತ ತಿಳಿಸಿದ್ದಾರೆ. ಎರಡನೇ ಗುಡ್ ನ್ಯೂಸ್ ಅಂತೂ ಮುಗಿದೋಯ್ತು. ಸೊ ಈಗ ಮೂರನೇ ಗುಡ್ ನ್ಯೂಸ್ ಏನು ಅಂತ ನೋಡೋದಾದರೆ, ಈಗ ಯಾರ್ಯಾರು ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಕೊಂಡಿದ್ದರು ಸೊ ಅಂಥವರನ್ನ ಅಮೌಂಟ್ ಕೂಡ ಬಂದಿರಲಿಲ್ಲ. ಅದಕ್ಕೆ gruhalashmi ಯೋಜನೆ 7ನೇ ಕಂತಿನ ಜೊತೆಗೆ ನಿಮ್ಮ ಒಂದು ಹಣ ಕೂಡ ಬಿಡುಗಡೆ ಆಗುತ್ತೆ ಅಂತ ಸರ್ಕಾರ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು 3 ಗುಡ್ ನ್ಯೂಸ್ ಅಂತೂ ನಿಮಗೆ ಗೊತ್ತಾಯಿತು. 7ನೇ ಕಂತಿನ ಜೊತೆಗೆ ಈ ಒಂದು ಹಣ ಕೂಡ ಬರುತ್ತೆ ಮತ್ತು 7ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗಬಹುದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಏನಾದರೂ ಡೌಟ್ ಕೂಡ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಅದಕ್ಕೆ ನಾನು ಖಂಡಿತವಾಗಿ ಉತ್ತರನ ಕೊಡ್ತೀನಿ. ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.